ಪ್ರಿಯ ವಿದ್ಯಾರ್ಥಿಗಳೇ, ಇಂದು ದ್ವಿತೀಯ ಪಿಯುಸಿ ಗದ್ಯ ಮೂರು ಆಯ್ಕೆಯಿದೆ ನಮ್ಮ ಕೈಯಲ್ಲಿ ಮತ್ತು ಗದ್ಯ ನಾಲ್ಕು ಕನ್ನಡವನ್ನು ಕಟ್ಟುವ ಕೆಲಸ, ಈ ಎರಡೂ ಗದ್ಯದ ಪ್ರಮುಖ ಪ್ರಶ್ನೆಗಳನ್ನು ನಾವು ನೋಡೋಣ. ಅದು ಈ ಒಂದು ಗದ್ಯದ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಗದ್ಯದ ಹಿನ್ನೆಲೆಯನ್ನು ನೋಡ್ತಕ್ಕಂಥ ಸಂದರ್ಭದಲ್ಲಿ ಅದೃಷ್ಟ ಮತ್ತು ದುರಾದೃಷ್ಟಗಳು ಮನುಷ್ಯನ ಒಂದು ಬದುಕಿನಲ್ಲಿ ಸರ್ವೇ ಸಾಮಾನ್ಯವಾದುದು. ಆದರೂ ಸಹ ಕಷ್ಟ, ದುಃಖ, ಸೋಲು, ನಿರಾಸೆಗಳು ಬಂದಂಥ ಸಮಯದಲ್ಲಿ ಮನಸ್ಸು ಏನು ಮಾಡುತ್ತೆ, ಮನುಷ್ಯನಲ್ಲಿ ದುರಾದೃಷ್ಟವನ್ನು ನಿಂದಿಸುವುದು ಹೆಚ್ಚಾಗಿರುತ್ತೆ. ಈ ಎಲ್ಲವನ್ನು ಎದುರಿಸಿ ಗೆಲ್ಲುವಂಥ ಹಲವು ಆಯ್ಕೆಗಳು ನಮಗೆ ಇದ್ದರೂ ಸಹ ನಾವು ನಿರಾಸೆಯನ್ನು ಹೊಂದುತ್ತಾ ಹೋಗ್ತೀವಿ. ಇದ್ರ ಮೇಲೆ ಎಚ್ಚರಿಕೆಯನ್ನು ಇಟ್ಕೊಂಡು ನಾವು ಮುನ್ನುಗ್ಗಬೇಕು ಅಂತಕ್ಕಂಥದ್ದು ಈ ಗದ್ಯದ ಒಂದು ಆಶಯ ಆಗಿರುತ್ತೆ. ಹಾಗೂ ಈ ಗದ್ಯದ ಒಂದು ಪ್ರಮುಖ ಪ್ರಶ್ನೆಗಳು, ಒಂದು ಅಂಕದ ಪ್ರಶ್ನೆ ತಗೊಂಡಂಥ ಸಮಯದಲ್ಲಿ ಮೊದಲನೆಯ ಪ್ರಶ್ನೆ, ಲೇಖಕಿಯ ಪತಿ ಯಾವ ತೊಂದರೆಯಿಂದ ಬಳಲಿದರು? ಎರಡನೆಯ ಪ್ರಶ್ನೆ, ದುರಾಸೆಯ ಹುಡುಗನನ್ನು ನಿರಾಕರಿಸಿದವರು ಯಾರು? ಹಾಗೆ ಮೂರನೆಯ ಪ್ರಶ್ನೆಗೆ ಬಂದಂಥ ಸಂದರ್ಭದಲ್ಲಿ ಅದೃಷ್ಟದ ಪ್ರಶ್ನೆ ಬಂದಾಗ ಲೇಖಕಿಗೆ ಯಾರು ನೆನಪಾಗುತ್ತಾರೆ? ನಾಲ್ಕನೆಯ ಪ್ರಶ್ನೆ, ಕಿಡ್ನಿ ಸ್ಟೋನ್ ಬಗ್ಗೆ ತಿಳಿಯಲು ಲೇಖಕಿ ಯಾರನ್ನು ಭೇಟಿ ಮಾಡಿದರು? ಇಷ್ಟು ಪ್ರಮುಖವಾಗಿ ಬರ್ತಕ್ಕಂಥ ಒಂದು ಅಂಕದ ಪ್ರಶ್ನೆಗಳು. ಎರಡು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಮೊದಲನೆಯ ಪ್ರಶ್ನೆ, ಸೀತಾಳ ಓದುವ ಆಸಕ್ತಿ ಹೇಗಿತ್ತು? ಎರಡನೆಯ ಪ್ರಶ್ನೆ, ತಾನು ಅದೃಷ್ಟವಂತೆ ಎಂದು ಲೇಖಕಿ ಭಾವಿಸಲು ಕಾರಣವೇನು? ಇಷ್ಟು ಪ್ರಮುಖವಾಗಿ ಬರ್ತಕ್ಕಂಥ ಎರಡನೇ ಎರಡು ಅಂಕದ ಪ್ರಶ್ನೆ. ಹಾಗೂ ಮೂ ಎರಡು ಅಂಕದ ಪ್ರಶ್ನೆಗಳಲ್ಲಿ ಮೂರನೆಯ ಪ್ರಶ್ನೆ, ಕಮಲಾ ಮೇಡಮ್ ವೈದ್ಯರ ಯಾವ ಸಲಹೆಯನ್ನು ರೂಢಿಸಿಕೊಂಡರು? ಹಾಗೆ ನಾಲ್ಕನೆಯ ಪ್ರಶ್ನೆ, ಯಾವ ಉತ್ತರಗಳಿಂದ ಲೇಖಕಿಗೆ ತೃಪ್ತಿಯಾಗಲಿಲ್ಲ? ಇಷ್ಟು ಎರಡು ಅಂಕದ ಪ್ರಮುಖ ಪ್ರಶ್ನೆಗಳಾಗಿರುತ್ತೆ. ಹಾಗೆ ನಾಲ್ಕು ಅಂಕದ ಪ್ರಶ್ನೆಗಳನ್ನ ನಾವು ನೋಡ್ತಕ್ಕಂಥ ಸಂದರ್ಭದಲ್ಲಿ ಮೊದಲನೆಯ ಪ್ರಶ್ನೆ, ಸೀತಾ ಎಂಬ ಗೆಳತಿಯ ಗುಣ ಸ್ವಭಾವವನ್ನು ಲೇಖಕಿ ಹೇಗೆ ಚಿತ್ರಿಸಿದ್ದಾರೆ? ಎರಡನೆಯ ಪ್ರಶ್ನೆ, ಬದುಕಿನಲ್ಲಿ ಆಯ್ಕೆಗಳು ಮುಖ್ಯ ಎಂಬುದನ್ನು ಲೇಖಕಿ ಹೇಗೆ ನಿರೂಪಿಸಿದ್ದಾರೆ? ಮೂರನೆಯ ಪ್ರಶ್ನೆ, ಕಮಲಾ ಮೇಡಂಗೆ ಮೂತ್ರಪಿಂಡದಲ್ಲಿ ಕಲ್ಲು ಮೂಡಿದ್ದು ಹೇಗೆ? ಇಷ್ಟು ನಾಲ್ಕು ಅಂಕದ ಪ್ರಶ್ನೆಗಳು. ಹಾಗೆ ಸಂದರ್ಭಕ್ಕೆ ಬಂದಂಥ ಸಮಯದಲ್ಲಿ ಮೊದಲನೆಯ ಪ್ರಶ್ನೆ, ನೋಡು ನಿನ್ನ ಎದುರು ಎರಡು ಆಯ್ಕೆಗಳಿವೆ. ಹಾಗೆ ಎರಡನೆಯ ಪ್ರಶ್ನೆ, ಅದೃಷ್ಟವನ್ನೇ ಅವಲಂಬಿಸಿ ಬದುಕಲು ಸಾಧ್ಯವೇ? ಇಷ್ಟು ಇದು ಈ ಒಂದು ಗದ್ಯದಲ್ಲಿ ನಮ್ಮ ಆಯ್ಕೆ ಇದೆ ನಮ್ಮ ಕೈಲಿ ಗದ್ಯದಿಂದ ಬರ್ತಕ್ಕಂಥ ಪ್ರಮುಖ ಪ್ರಶ್ನೆಗಳು. ಹಾಗೆ ಗದ್ಯ ನಾಲ್ಕು, ಕನ್ನಡವನ್ನು ಕಟ್ಟುವ ಕೆಲಸ, ಈ ಗದ್ಯದಿಂದ ಬರ್ತಕ್ಕಂಥ ಒಂದು ಅಂಕದ ಪ್ರಮುಖ ಪ್ರಶ್ನೆಗಳು ಯಾವುದಂದರೆ, ಮೊದಲನೆಯ ಪ್ರಶ್ನೆ, ನಮ್ಮ ದೇಶದಲ್ಲಿ ಕೀಲವಾಗಿ ಹೋದ ಧರ್ಮ ಯಾವುದು? ಹಾಗೆ ಎರಡನೆಯ ಪ್ರಶ್ನೆ, ಪ್ರಾಂತೀಯ ಭಾಷೆಗಳ ಸ್ಥಾನವನ್ನು ಆಕ್ರಮಿಸುತ್ತಿರುವ ಭಾಷೆಗಳು ಯಾವುವು? ಹಾಗೂ ಮೂರನೆಯ ಪ್ರಶ್ನೆಗೆ ನಾವು ಬಂದಂಥ ಸಮಯದಲ್ಲಿ ಕನ್ನಡದ ಮೂಲಕ ಕಲಿತ ಶ್ರೇಷ್ಠ ವಿಜ್ಞಾನಿಯಾದವರು ಯಾರು? ಹಾಗೆ ನಾಲ್ಕನೆಯ ಪ್ರಶ್ನೆ, ತಮ್ಮ ರಾಜ್ಯದಲ್ಲಿ ತಾವೇ ತಬ್ಬಲಿಯಾಗುತ್ತಿರುವವರು ಯಾರು? ಹಾಗೆ ಐದನೆಯ ಪ್ರಶ್ನೆ, ಸ್ಥಳೀಯ ಭಾಷೆ ಕಲಿಯದ ಅನ್ಯ ಭಾಷಿಕರು ಏನಾಗುತ್ತಾರೆ? ಇಷ್ಟು ಪ್ರಮುಖವಾಗಿ ಬರ್ತಕ್ಕಂಥ ಒಂದು ಅಂಕದ ಹಾಗೆ ಎರಡು ಅಂಕದ ಪ್ರಮುಖ ಪ್ರಶ್ನೆಗಳಿಗೆ ಬಂದಂಥ ಸಮಯದಲ್ಲಿ ಮೊದಲನೇ ಪ್ರಶ್ನೆ, ತ್ರಿಭಾಷೆ ಸೂತ್ರದ ಬಳಕೆ ಹೇಗಿರಬೇಕು? ಎರಡನೆಯ ಪ್ರಶ್ನೆ, ಎ ಆರ್ ಕೃಷ್ಣಶಾಸ್ತ್ರಿಗಳ ಭಾಷಣ ಓದಿ ಲೇಖಕರಲ್ಲಿ ಮೂಡಿದ ಭಾವನೆಗಳು ಯಾವುವು? ಈ ಇದು ಪ್ರಮುಖವಾಗಿ ಬರ್ತಕ್ಕಂತಹ ಪ್ರಶ್ನೆ. ಹಾಗೂ ಮೂರನೇ ಪ್ರಶ್ನೆ ನೋಡ್ತಕ್ಕಂಥ ಸಮಯದಲ್ಲಿ ನಮ್ಮ ಸಾರ್ವಜನಿಕರ ಶಾಲೆಗಳ ಬಗ್ಗೆ ಲೇಖಕರ ಅಭಿಪ್ರಾಯವೇನು? ಹಾಗೆ ನಾಲ್ಕನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಕನ್ನಡಕ್ಕೆ ಯಾವ ಸ್ಥಾನವಿರಬೇಕೆಂದು ಅಮನ ಅಪೇಕ್ಷಿಸಿದ್ದಾರೆ? ಕನ್ನಡದ ಸಮಸ್ಯೆಗಳು ಎಲ್ಲಿಯವರೆಗೆ ಇದ್ದೇ ಇರುತ್ತವೆ? ಇಷ್ಟು ಪ್ರಮುಖವಾಗಿ ಬರ್ತಕ್ಕಂಥ ಎರಡು ಅಂಕದ ಪ್ರಶ್ನೆಗಳು. ಹಾಗೆ ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಬಂದಂಥ ಸಮಯದಲ್ಲಿ ಮೊದಲನೆಯ ಪ್ರಶ್ನೆ, ಹೊರನಾಡಿನಿಂದ ಬಂದು ಕನ್ನಡ ನಾಡಿನಲ್ಲಿ ನೆಲೆಸಿರುವವರ ಜವಾಬ್ದಾರಿಗಳನ್ನು ಲೇಖಕರು ಹೇಗೆ ವಿವರಿಸಿದ್ದಾರೆ? ಹಾಗೆ ಎರಡನೆಯ ಪ್ರಶ್ನೆ, ನಮಗೆ ಬೇಕಾಗಿರುವ ಕನ್ನಡ ಮಾಧ್ಯಮ ಶಿಕ್ಷಣ ಮತ್ತು ಇಂಗ್ಲಿಷ್ ಭಾಷೆಯ ಸಂಬಂಧ ಯಾವ ಸ್ವರೂಪವಾಗಿರಬೇಕೆಂದು ಲೇಖಕರು ಹೇಳಿದ್ದಾರೆ? ಹಾಗೆ ಮೂರನೆಯ ಪ್ರಶ್ನೆ ನೋಡ್ತಕ್ಕಂಥ ಸಂದರ್ಭದಲ್ಲಿ ಕನ್ನಡಿಗರ ಕನ್ನಡಿಗರು ಎನಿಸಿಕೊಳ್ಳಲು ಯಾವ ಯೋಗ್ಯತೆಯ ಪ್ರಶ್ನೆಗಳು ನಮ್ಮನ್ನು ಚುಚ್ಚಬೇಕು, ವಿವರಿಸಿ. ಇಷ್ಟು ಪ್ರಮುಖವಾದ ನಾಲ್ಕು ಅಂಕದ ಪ್ರಶ್ನೆಗಳಾಗಿರುತ್ತದೆ. ಹಾಗೆ ಸಂದರ್ಭಕ್ಕೆ ಬಂದಂಥ ಸಮಯದಲ್ಲಿ ಸಂದರ್ಭವನ್ನು ವಿವರಿಸಿದಲ್ಲಿ ಮೊದಲನೆಯ ಪ್ರಶ್ನೆ, ಇಂಗ್ಲೀಷರಲ್ಲಿ ಸರಿ ಇಂಗ್ಲೀಷು ಬಾರದವರು ವಿಮಾನ ಪ್ರಯಾಣ ಮಾಡಬಾರದೆ? ಹಾಗೆ ಎರಡನೆಯ ಪ್ರಶ್ನೆ, ಒಂದೊಂದು ಭಾಷೆಯು ಒಂದೊಂದು ವರ. ಮೂರನೆಯ ಪ್ರಶ್ನೆ, ಕನ್ನಡಿಗರು ಮೊದಲು ಕನ್ನಡಿಗರಾಗಬೇಕು. ಇಷ್ಟು ಸಂದರ್ಭ ಪ್ರಮುಖವಾಗಿ ಬರ್ತಕ್ಕಂಥದ್ದು.